ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಹನೂರು ಪಟ್ಟಣದಲ್ಲಿ ಇದೇ ಭಾನುವಾರ 22ರಂದು ಶಾಸಕರಾದ ಎಂಆರ್ ಮಂಜುನಾಥ್ ಅವರ ನೇತೃತ್ವದಲ್ಲಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆಯಲಿರುವ ಉದ್ಯೋಗ ಮೇಳಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಕಾಂಕ್ಷಿಗಳು ಭಾಗವಹಿಸಿ ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಶಾಸಕರಾದ ಎಂಆರ್ ಮಂಜುನಾಥ್ ರವರು ಕರೆ ನೀಡಿದರು.
ಇದೇ ತಿಂಗಳು 22ನೇ ತಾರೀಕು ಭಾನುವಾರದಂದು ಹನೂರು ತಾಲೂಕಿನ ಹೆಡ್ ಕ್ವಾರ್ಟರ್ ಅಂದರೆ ಮುಖ್ಯ ಶಾಲೆಯ ಆವರಣದಲ್ಲಿ ಇವತ್ತು ಜಾಬ್ ಫೇರ್ ಅಂದರೆ ಉದ್ಯೋಗ ಅವಕಾಶನ ಬಳಸ್ಕೊಳ್ಳಲಿಕ್ಕೆ ಇವತ್ತೇನು ನಿರುದ್ಯೋಗದ ಸಮಸ್ಯೆ ಇದೆ ಅದನ್ನು ನೀಗಿಸಲಿಕ್ಕೆ ಇವತ್ತು ಟಾಟಾ ಎಲೆಕ್ಟ್ರಾನಿಕ್ ವತಿಯಿಂದ ಅಲ್ಲಿ ಸಾಕಷ್ಟು ಉದ್ಯೋಗ ಅವಕಾಶ ಇರೋದ್ರಿಂದ ಮುಖ್ಯವಾಗಿ ನಮ್ಮ ತಾಲೂಕಿನ ವಿದ್ಯಾವಂತ ಮಕ್ಕಳು ಇವತ್ತು ಸಾಕಷ್ಟು ಜನ ಇದ್ದಾರೆ. ಬಟ್ ಅವರಿಗೆಲ್ಲ ಇವತ್ತಿನ್ನೂ ನಿರುದ್ಯೋಗದ ಒಂದು ಸಮಸ್ಯೆ ಬಳಲ್ತಿದ್ದಾರೆ ಅವರು. ಆದ್ದರಿಂದ ಅವ್ರಿಗೊಂದು ಎಲ್ಲೋ ಒಂದು ಸದಾವಕಾಶ ಮಾಡಿಕೊಡ್ಬೇಕು ಅಂತೇಳಿ ಇವತ್ತು ನಾನು ಸಹ ರಿಕ್ವೆಸ್ಟ್ ಮಾಡಿದಾಗ ಅವರು ಸದಾ ಒಪ್ಕೊಂಡು ಸಾಕಷ್ಟು ಅಲ್ಲಿ ರಿಕ್ವೈರ್ಮೆಂಟ್ ಇರೋದ್ರಿಂದ ಸೊ ನಮ್ಮಲ್ಲೇ ಯಾಕೆ ಆಗಬಾರ್ದು ಅಂತೇಳಿ ನಾನು ಅದನ್ನು ಇಲ್ಲಿ ತಗೊಬಂದು ಭಾನುವಾರದಂದು ಏನು ಹೆಣ್ಮಕ್ಳು PUC ಆಗಿರಬೇಕು ಮತ್ತು ಗಂಡು ಮಕ್ಕಳಲ್ಲಿ ಎನಿ ಡಿಗ್ರಿ ಆಗಿದ್ದರೆ ಸಾಕು, ಅವ್ರಿಗೆ ಅವಕಾಶ ಇದೆ. ಅವ್ರಿಗೆ ಟ್ರೈನಿಂಗ್ ಕೊಡ್ತಾರೆ, ಅಲ್ಲೇ ಎಲ್ಲ ಒಂದು ಫೆಸಿಲಿಟಿನೂ ಕೊಟ್ಟು ಅವ್ರಿಗೆ ಒಂದು ಅವಕಾಶ ಮಾಡಿಕೊಡ್ತಾರೆ. ಸೊ ಮುಂದಿನ ದಿನಗಳಲ್ಲಿ ಅದನ್ನು ಉಪಯೋಗಿಸ್ಕೊಂಡು ಇವತ್ತೇನು ತಂದೆ ತಾಯಿಗಳ ಒಂದು ಸಮಸ್ಯೆ ಇವತ್ತು ನಮ್ಮ ತಾಲೂಕಿನಲ್ಲಿ ಭಾಳಷ್ಟು ಇದೆ. ಈ ಥರ ವಿದ್ಯಾವಂತರನ್ನ ಮಾಡಲಿಕ್ಕೆ ಅವರು ಕಷ್ಟಪಡ್ತಾರೆ, ಮತ್ತು ಉದ್ಯೋಗ ಇಲ್ಲದೆ ಇವತ್ತು ಅವ್ರನ್ನ ನಿಭಾಯಿಸಬೇಕಾದ್ರೆ ಭಾಳಷ್ಟು ಅದು ತೊಂದರೆ ಇರ್ತಕ್ಕಂಥ ಒಂದು ದೊಡ್ಡ ವಿಚಾರ ಇದೆ. ಇದಕ್ಕೆ ಏನಾದ್ರು ಒಂದು ಪರಿಹಾರ ಆಗಲೇಬೇಕು ಅಂತೇಳಿ ಈ ಒಂದು ಅವಕಾಶ ನಾವು ಮಾಡ್ತಾ ಇರೋದ್ರಿಂದ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಈ ಒಂದು ಸದುಪಯೋಗ ಮಾಡಿಕೊಳ್ಳಿ, ಅವಕಾಶ ಸಿಗಲಿ ನಿಮಗೆ, ಮುಂದಿನ ಬದುಕಲ್ಲಿ ನೀವು ಒಂದು ಆಶಾದಾಯಕ ಬದುಕಲಿ ಅಂತೇಳಿ ನಾನು ಆಶಿಸ್ತೇನೆ.